ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಸ್, ಪ್ರತಿ ವಿಡಿಯೋದಲ್ಲಿ ಇದನ್ನೇ ಕೇಳ್ತಾ ಇದ್ದೀನಿ. ಆ, ದಯವಿಟ್ಟು ಈಗಲಾದ್ರೂ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ನನ್ನನ್ನ ನಾನು ಮತ್ತು ನನ್ನ ಚಾನಲ್ನ ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾಕಂದ್ರೆ ಇದು ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇರೋದು. ಅಗ್ರಿಕಲ್ಚರ್ ರಿಲೇಟೆಡ್ ವಿಡಿಯೋ ಮಾಡ್ತಾ ಇರ್ತೀನಿ, ಜಾತ್ರೆ ವಿಡಿಯೋ ಮಾಡ್ತಾ ಇರ್ತೀನಿ, ಆಮೇಲೆ ಬಂದ್ಬಿಟ್ಟು ನಾಟಕದ ವಿಡಿಯೋಗಳನ್ನು ಹಾಕಿದ್ದೀನಿ. ಆ, ಇಷ್ಟಪಡಿ ನೋಡಿ. ಆ, ಹಂಗೇನಾದ್ರೂ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ರಿಗೆ ಆ, ತಿಳಿಸಿ, ಆಮೇಲೆ ನನ್ನನ್ನು ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಎಸ್ ವೀಕ್ಷಕರೇ, ಈ ವಿಡಿಯೋದ ವಿಶೇಷತೆ ಏನಪ್ಪಾ ಅಂತಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳ ಆ, ಮಳೆಗಾಲ ಆರಂಭವಾಗಿದೆ. ಈ ವರ್ಷ ಯಾಕೋ ಗೊತ್ತಿಲ್ಲ, ಮಳೆರಾಯ ಪ್ರತಿ ಒಂದು ಜಿಲ್ಲೆಯಲ್ಲಿ ಕೂಡ ಆರ್ಭಟ ಮಾಡ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಕಳೆದ ಹದಿನೈದು ದಿನಗಳಿಂದ ಸತತವಾಗಿ ಎಲ್ಲ ಕಡೆ ಮಳೆಯಾಗಿ ಈಗ ಒಂದ್ ಎರಡು ದಿನದಿಂದ ಈಗ ಮಳೆ ಅನ್ನೋದು ಒಂದ್ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ ಅಂತ ಹೇಳ್ಬೋದು. ಒಂದ್ ಸ್ವಲ್ಪ ಕೆಲಸ ಕಾರ್ಯಗಳು ನಡೆದಿದೆ ಜಮೀನುಗಳಲ್ಲಿ. ಇವಾಗ ಹತ್ತಿ ನಮ್ಮ ಭಾಗದಲ್ಲಿ ಅಂತಂದ್ರೆ ನಮ್ಮ ಊರಲ್ಲೇ ಮೊಟ್ಟ ಮೊದಲ ಆ, ರೈತ ಅಂತಾನೆ ಹೇಳ್ಬೋದು ಅಂತ ಅಂತ ಅನ್ಸುತ್ತೆ. ಯಾಕಂದ್ರೆ ನಾನು ನಮ್ಮ ಊರಲ್ಲಿ ಇದೇ ಫಸ್ಟ್ ನಾನು ನೋಡಿರೋದು ಹತ್ತಿ. ಸೊ ಇವರು ಕಳೆದ ಹದಿನೈದು ದಿನಗಳ ಮುಂಚೆ, ಅಂದ್ರೆ ಮಳೆ ಬರೋದಕ್ಕಿಂತ ಮುಂಚೆನೆ ಇವರು ಹತ್ತಿನ ಹಾಕಿಬಿಟ್ರು. ಇವಾಗ ಫಸ್ಟ್ ಕ್ಲಾಸ್ ಆಗಿ ನಾಟ್ಕೊಂಡ್ ಬಂದಿದೆ ಹತ್ತಿ.
ಸೂಪರ್.
ಸೊ ಇವಾಗ ಕುಂಟೆ ಹೊಡಿತಾ ಇದ್ದಾರೆ. ಆ ಕುಂಟೆ ಹೊಡಿಯೋದನ್ನ ಕೂಡ ನಿಮ್ಗೆ ತೋರಿಸ್ತಾ ಅಂದ್ರೆ ಎಡೆ ಕುಂಟೆ ಅಂತ ಕರಿತೀವಿ ನಾವು. ಸೊ ಅದನ್ನ ಕೂಡ ಹೊಡಿತಾ ಇದ್ದಾರೆ.
ನೋಡಿ, ನಮ್ಮ ಗ್ರಾಮದವರೇ ಆಗಿರ್ತಕ್ಕಂಥ ಅಚ್ಚೊಳ್ಳಿ ಲಿಂಗಪ್ಪ ಇವರು. ಇದು ಹೊಲ. ಸೊ ಈ ಪಕ್ಕದ ಜಮೀನು ನಮ್ದಾಗಿರುತ್ತೆ. ಇದ್ರ ಪಕ್ಕದಲ್ಲಿ ಇದು ಕೂಡ ನಮ್ದೇನೆ, ನಮ್ಮ ಚಿಕ್ಕ ಬಾವ ಅವ್ರದ್ದಾಗಿರುತ್ತೆ ಈ ಜಮೀನು. ಸೊ ಇದನ್ನ ಅವರು ಲೀಸ್ಗೆ ಹಾಕೊಂಡು ಮಾಡ್ತಾರೆ ಪ್ರತಿ ವರ್ಷ. ಅಂದ್ರೆ ಈಗ ಕಳೆದ ಒಂದು ಐದಾರು ವರ್ಷದಿಂದ ಲೀಸ್ಗೆ ಹಾಕೊಂಡು ಇದನ್ನ ಉಳುಮೆ ಮಾಡ್ತಾ ಇರ್ತಾರೆ. ಹತ್ತಿನೂ ಇಡ್ತಾರೆ, ಜೋಳನೂ ಇಡ್ತಾರೆ. ಈ ವರ್ಷ ಏನಂತಂದ್ರೆ ಮುಂಗಾರಿನಲ್ಲೇ ಹತ್ತಿನ ಇಟ್ಕೊಂಡು ಸಕ್ಸಸ್ ಆಗಿದೆ ಅಂತ ನಾನು ಹೇಳ್ಬೋದು. ಅಂದ್ರೆ ಬೆಳೆ ಸಕ್ಸಸ್ ಅಂತಲ್ಲ, ಈ ಬೆಳವಣಿಗೆ ನಾಟಿಗೆ ಅನ್ನೋದು ಸಕ್ಸಸ್ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇವರು ಮೇ ಇಪ್ಪತ್ತೊಂದನೇ ತಾರೀಕು, ಅಂದ್ರೆ ಇವತ್ತು ಮೂರನೇ ತಾರೀಕು, ಜೂನ್ ಮೂರನೇ ತಾರೀಕಾಗಿರುತ್ತೆ. ನಾಲ್ಕನೇ ತಾರೀಕಿಗೆ ನಾಳೆಗೆ ಹದಿನೈದು ದಿವಸಗಳಾಗಿರುತ್ತೆ ಈ ಬೀಜ ಹಾಕಿ. ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು ಹತ್ತಿ. ಯಾಕಂದ್ರೆ ಬಹಳಷ್ಟು ಗ್ಯಾಪ್ ಕೂಡ ಆಗಿಲ್ಲ. ಮಳೆ ಬಂದಾದ್ಮೇಲೆ ಗ್ಯಾಪ್ ಕೂಡ ಇಡ್ತಾರೆ, ಅಲ್ಲಿ ಅಲ್ಲಿ ಗ್ಯಾಪ್ ಆಗಿರೋದು. ಸೊ ಇಲ್ಲೊಂದು ಗ್ಯಾಪ್ ಆಗಿದೆ ನೋಡಿ ಈ ತರ. ಅವ್ರನ್ನ ಲಿಂಗಪ್ಪ ಅವ್ರನ್ನೇ ಮಾತಾಡ್ಸೋಣ, ಇಲ್ಲೇ ಇದಾರೆ ರೈತರು, ಏನ್ ಹೇಳ್ತಾರೆ ಕೇಳೋಣಂತ. ಅಲ್ಲಿ ಬೀಜ ಎಲ್ಲಿ ತಂದ್ರು, ಎಷ್ಟ್ ಬಿತ್ತು ಒಂದ್ ಪ್ಯಾಕೆಟು, ಆಮೇಲೆ ಯಾವ ತಾರೀಕಿಗೆ ಇಟ್ರು, ಎಷ್ಟೆಷ್ಟಾಯ್ತು, ಏನೇನಾಯ್ತು ಅಂತ ಡೀಟೇಲ್ ಅವ್ರನ್ನೇ ಕೇಳೋಣಂತ ಬನ್ನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇವಾಗ ಈ ಜಮೀನಿನ ಮಾಲೀಕರಾಗಿರ್ತಕ್ಕಂಥ ಅಚ್ಚೊಳ್ಳಿ ಲಿಂಗಪ್ಪ ಇವ್ರು ಕೂಡ ಇದ್ದಾರೆ, ಅವ್ರನ್ನ ಕೇಳೋಣಂತ. ಏನಪ್ಪಾ, ಯಾವ್ದಿತ್ತಿ ಹತ್ತಿ, ಏನೇನ್ ಮಾಡಿದಿ, ಹೆಂಗ್ ಹೆಂಗ್ ಈ ವರ್ಷ ಮುಂಗಾರು ಹತ್ತಿ ಹಾಕ್ಬಿಟ್ಟಿದ್ದಿ, ನಮ್ ಭಾಗದಾಗ ನಿಂದೆ ಫಸ್ಟ್ ಅಂತ ಹೇಳ್ಬೋದು.
Congratulation brother, congratulation. Okay.
ಯಾಕಂದ್ರೆ ಎಲ್ಲಾರು ಖಾಲಿ ಹೊಲಗಳು ಇದಾವ, ನಿಂದಂದೆ ಇವಾಗ ನಾಟಿಗೆ ಆಗ್ಯದ. ಬೀಜ ಎಲ್ಲಿ ತಂದಿ?
ಹಳ್ಳಿ ಹೆಸರು.
ಹಳ್ಳಿ ಹೆಸರು ತಂದೆ. ಎಷ್ಟ್ ಬಿತ್ತಿದು?
ಎಂಟುನೂರ ಐವತ್ತು.
LN Seeds ಅಂತೇಳಿ Anand ninety nine ಅನ್ನೋ ಸೀಡ್ ನ ಇವರು ಹತ್ತಿ ಹಾಕಿರ್ತಾರ. ಓಕೆ, ಹಳ್ಳಿ ಹೊಸರು ಗ್ರಾಮದಾಗ ತಂದೇನು ಇದನ್ನ?
ಹ್ಞೂ.
ಎಷ್ಟು? ಎಂಟ್ನೂರದ ಐವತ್ತು ಬಿತ್ತ ಒಂದ್ ಪ್ಯಾಕೆಟ್?
ಎಂಟುನೂರ ಹ್ಞೂ, ಒಂದು ಪಾಕೆಟ್.
ಓಕೆ, ಎಕರೆಗೆ ಎಷ್ಟ್ ಪ್ಯಾಕೆಟ್ ಇಡ್ಬೇಕಂತ ಹೇಳ್ಯಾರ?
ಎರಡು.
ಎರಡ?
ಹ್ಞೂ.
ಹ್ಮ್ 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 ಈಗ ನೀನ್ ಎಷ್ಟ್ ಎಕರೆ ಇಟ್ಟಿದ್ ಲಿಂಗಪ್ಪ?
ಇವು ಮೂರು ಎಕರೆ ಎಂಟು.
ಮೂರ್ ಎಕರೆಗೆ ಎಂಟು ಹೋಗ್ಯಾವ, ಮೂರ್ ಎಕರೆ ಆಗ್ಯದ ಇವಾಗ ಟೋಟಲ್.
ಹ್ಞೂ.
ಹ್ಮ್ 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 ಎಷ್ಟನೇ ತಾರೀಕಿಗೆ ಇಟ್ಟಿ?
ಒಂಬ
ಹೋದ್ ತಿಂಗಳ ಅದೇ ನಾಳೆಗೆ ಹದಿನೈದು ದಿನ ಆಗುತ್ತಲ್ಲ ಇಟ್ಟು.
ಹ್ಞೂ, ಹದಿನೈದು ದಿವಸ.
ಹ್ಮ್ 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 ಹೆಂಗ ನಮ್ಮ ಬೇಸ್ ಬಂದದಂತದ ಏನ್ ನಾಟಿಗೆ ಗ್ಯಾಪ್ ಜಗ್ಗಿ ಆಗ್ಯದ?
ನಾಟಿ ಆಯ್ತು.
ಆಗ್ಯದ, ಬೇಸಾಗ್ಯದ. ಅದೇ ನೋಡ್ಬೋದು. ಈಗ ಎಷ್ಟ್ ದಿನ? ಹದಿನೈದು ದಿನ, ನಾಳೆಗೆ ಹದಿನೈದು ದಿನ ಆಗುತ್ತಲ್ಲ.
ಹ್ಞೂ.
ಈಗ ಕುಂಟೆ ಚಾಲೂ ಮಾಡಿದ್ಯಲ್ಲ, ಸೊ ಇದ್ರಾಗ ಇನ್ನೊಂದ್ಸಲ ಈಗ ದೊಡ್ಡ ಕುಂಟೆ ಹೊಡಿಬೇಕು.
ಹೌದು.
ಈಗ ಚಿಕ್ಕ ಕುಂಟೆ ಹೊಡೆದ್ರೆ ದೊಡ್ಡ ಕುಂಟೆ ಹೊಡೆದು ಈಗ ಮತ್ತೆ ಗ್ಯಾಪ್ ಇಡ್ಬೇಕಾ?
ಹ್ಞೂ. ಹಾಂ, ನೋಡ್ಬೇಕಪ್ಪ, ಮಳೆ ಬಂತು.
ಓಕೆ, ಈಗ ಏನ್ ಅನ್ಸ್ತದ, ಬೀಜ ಪರವಲ್ ಅನ್ಸ್ತದ ಹೆಂಗ ಇದ್ರದ್ದು?
ಬೇಸ್ ನಾಟಿ ಆಯ್ತಪ್ಪ ಮತ್ತೆ.
ನಾಟಿಗೆ ಬೇಸಾಗ್ಯದ? ಓಕೆ, ಏನ್ ಹೇಳ್ತದೆ ರೈತರಿಗೆ ಇದ್ರನ್ನ ಇಡ ಅಂತ ಹೇಳ್ತದ ಅಥವಾ ಬೇಡ ಅಂತ? ಹೋದ ವರ್ಷ ಯಾವ ಇಟ್ಟಿದ್ದಿ ಬೀಜ?
ರೇಟ್ ಅಂದ್ರೆ ಹೋದ ವರ್ಷ.
ಹೋದ ವರ್ಷನೂ ಇದೇ ಇಟ್ಟಿದ್ದೆ. ಓಕೆ, ಬೇಸ್ ಬಂದಿತ್ತಾ?
ಬೇಸ್ ಬಂದೈತೆ.
ಹ್ಮ್ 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 ಈ ವರ್ಷನೂ ಇದನ್ನೇ ಇಟ್ಟಿದ್ದೆ ಹಂಗಾದ್ರೆ.
ಹ್ಞೂ.
ಓಕೆ, ಎಕರೆಗೆ ಎರಡು ಪ್ಯಾಕೆಟ್ ಹೋಗ್ಯಾವ, ಮೂರ್ ಎಕರೆಗೆ ಏಳು ಪ್ಯಾಕೆಟ್ ಹೋಗ್ಯಾವನ?
ಎರಡು.
ಈಗ ಕೂಲಿಯರು ಹೆಂಗ, ಏನ್ ಗು- ಗುತ್ತಿಗಿಟ್ರ ಏನು ಕೂಲಿಟ್ರ?
ಕೂಲಿಯಪ್ಪ ಇನ್ನೂರದ ಐವತ್ತು.
ಇನ್ನೂರದ ಐವತ್ತು ಆಟೋಕ್ಕೆ ಬೇರೆ ಮತ್ತೆ.
ಹ್ಞೂ, ಆಟೋ ಬೇರೆ. ಹ್ಞೂ.
ಅಬ್ಬಬ್ಬ, ಅದೊಂದು ಕಾಸ್ಟ್ಲಿ ಆಯ್ತಲ್ಲ.
ಮುನ್ನೂರು ರೂಪಾಯಿ ಬಿತ್ತು.
ಮುನ್ನೂರು ರೂಪಾಯಿ ಬಿತ್ತು ಒಂದೇ. ಎಷ್ಟ್ ಜನ ಇಟ್ಟಾರ ಈಗ ಮೂರ್ ಎಕರೆ?
ಹ್ಞೂ, ಹತ್ತು ಜನ.
ಹತ್ತು ಮಂದಿ ಇಟ್ಟಾರ ಮೂರ್ ಎಕರೆ.
ಭಾಳ ಆಯ್ತು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಹ್ಮ್ ಹ್ಮ್ ಪರವಾಗಿಲ್ಲ ಹಂಗಾದ್ರೆ. ಈ ಫಸ್ಟ್ಗೆ ನಾಟಿಗೆ ಆಗೈತೆ, ಬೇಸ್ ನಾಟಿಗೆ ಆಗೈತೆ. ಇದನ್ನ ಬೇಸ್ ಉಳಿಸ್ಕೊಂಡು ಮೇಂಟೈನ್ ಮಾಡು, ಚಲೋ ಬರ್ಲಿ. ಏನಪ್ಪ, ಎಲ್ಲ ಬಸವಣ್ಣನ ಆಶೀರ್ವಾದ ಇರ್ಲಿ. ಹಾ, ಒಳ್ಳೇದಾಗ್ಲಿ. ರೈಟ್.
ಅಷ್ಟೇ.
ಏನಪ್ಪ ಶಿವಪ್ಪ, ಹೆಂಗದ ಹತ್ತಿ ಲಿಂಗಪ್ಪಂದು?
ಹೇಳಪ್ಪ. ಹಾಂ, ಬೇಸದಪ್ಪ.
ಬೇಸದ?
ಹ್ಞೂ.
ಈಗ ಇವತ್ತಿಗೆ ಹದಿನೈದು ದಿನ ಆಗ್ಯದ ಇಟ್ಟು, ಹೌದಿಲ್ಲ?
ಹಾಂ, ಹದಿನೈದು ದಿವಸ ಆಯ್ತಪ್ಪ.
ಹಾ, ಹದಿನೈದು ದಿನ ಆಗ್ಯದ. ಈಗ ಫಸ್ಟ್ನೇದು ಕುಂಟೆ ಹೊಡ್ಯಾಕತ್ತದ?
ಹಾಂ, ಫಸ್ಟ್ನೇದು.
ಹೌದು. ಹೆಂಗ ಬಾಡಿಗೆ ಹೆಂಗ ತಗೊಂತೀರಪ್ಪ ನೀವು ಒಂದ್ ದಿನಕ್ಕ?
ಹದಿನೈದು ನೂರಪ್ಪ.
ಹದಿನೈದು ನೂರ?
ಹಾಂ.
ಎಷ್ಟು ಎಷ್ಟು ಎಕರೆ ಹೊಡಿತೀರಿ?
ಹೇ, ಎರಡು ಎಕರೆ ಅಪ್ಪ.
ಎರಡು ಎಕರೆ.
ಹ್ಞೂ.
ಓಕೆ. ಚಿಕ್ಕುಂಟೆ ಕಟ್ಟಿದ್ರೆ
ಕುಂಟೆ ಕಟ್ಟಿದ್ರೆ ಎಷ್ಟೇ?
ಆಳುಗಳು ಒಂದು ಆಳು ಎಕ್ಸ್ಟ್ರಾ ಬೇಕಲ್ಲ
ಹಾಂ, ಅಷ್ಟೇ ಆಯ್ತು, ನಾನ್ನೂರಪ್ಪ.
ಅವ್ರಿಗೆ ನಾನ್ನೂರು ರೂಪಾಯಿ ಎಕ್ಸ್ಟ್ರಾ.
ಹಾಂ, ನಾನ್ನೂರು ರೂಪಾಯಿ.
ಹ್ಮ್ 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 ಹ್ಮ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಹ್ಞೂ.
ಈಗ ಇದು ಹತ್ತಿ ಹತ್ತಿ ಹೆಂಗ ನಾಟ್ಯದ? ಪರವಲ್ಲ ಏನು ಹೆಂಗ?
ಪರವಾಗಿಲ್ಲ, ಬೇಸನಾಟ್ ಅದಪ್ಪ.
ಬೇಸ್ ನಾಟ್ಯದ?
ಹಾಂ, ಬೇಸನಾಟ್ ಅದ.
ಈಗ ಮಳೆ ಬಂತಂದ್ರೆ ಇನ್ನ ಮಸ್ತ್ ಆಗ್ತದಲ್ಲ?
ಹಾಂ, ಮಸ್ತ್ ಆತು. ಹೇ.
ಓಕೆ. ಹ್ಮ್ ಈ ಊರಾಗ ಇದೇ ಫಸ್ಟ್ ಏನ ಇಲ್ಲೇನ ಹೊಡೆದದ್ದು ಇನ್ನ?
ಹಾಂ, ಇದೇ ಫಸ್ಟ್ ಅಪ್.
ಇದೇ ಫಸ್ಟಾ?
ಹಾಂ, ಇದೇ ಫಸ್ಟ್.
ಹೆಂಗ ಈ ಮುಂಕಟ್ಟಿ ಬಿದ್ದ ಈ ವರ್ಷ ಲಿಂಗಪ್ಪ, ಸ್ವಲ್ಪ ಚಲೋತ್ನಾಗ ಬರ್ಲಿ ಬೆಳೆ.
ಹಾಂ, ಚಲೋ ಐತಿ, ಬರ್ತಾ.
ಹ್ಮ್ ಬೇಸ್ ಕುಂಟೆ ಹೊಡಿ ಏನಪ್ಪ, ಟೈಮ್ ಟೈಮಿಗೆ ಬಂದು ಹೊಡಿ.
ಆಯ್ತಪ್ಪ. ಹೇ. ಆಯ್ತು ಆಯ್ತು.
ಹಾ ಹ್ಮ್ ಸ್ನೇಹಿತರೆ, ಇದಾಗಿತ್ತು ಈ ರೈತ ಲಿಂಗಪ್ಪನ ಒಂದು ಅನಿಸಿಕೆ. ಈ ತರ LN Seeds ಅಂತೇಳಿ ಇವರು ಕೂಡ ಹೋದ ವರ್ಷ ಕಳೆದ ವರ್ಷ ಇಟ್ಟಿದ್ದನ್ನ ಇದೇ ಬೀಜನ ಆಯ್ಕೆ ಮಾಡ್ಕೊಂಡು ಇಟ್ಟಿದ್ದಾರೆ. ಕಳೆದ ತಿಂಗಳ ಅಂದ್ರೆ ಮೇ ಇಪ್ಪತ್ತೈದನೇ ತಾರೀಕು, ಸಾರಿ ಇಪ್ಪತ್ತೊಂದನೇ ತಾರೀಕಿಗೆ ಇವರು ಬೀಜ ಹಾಕಿರ್ತಾರೆ. ಅವತ್ತಿಂದ ಕಂಟಿನ್ಯೂ ಆಗಿ ಮಳೆ ಬಂದು ಇವತ್ತಿಗೆ ಅಂದ್ರೆ ನಾಳೆಗೆ ಹದಿನೈದು ದಿವಸ ಆಗುತ್ತೆ. ನಿನ್ನೆಯಿಂದ ಇವರು ಕುಂಟೆ ಹೊಡಿತಾ ಇದ್ದಾರೆ. ಚೆನ್ನಾಗಿ ನಾಟಿಗೆ ಆಗಿದೆ ಅಂತಾನೆ ಹೇಳ್ಬೋದು. ಈ ಲಿಂಗಪ್ಪ ಅವರು ಒಳ್ಳೆ ಬೆಳೆ ಬೆಳೆದು ಅವರಿಗೆ ಲಾಭ ಆಗ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಂತೀನಿ. ನೀವು ಕೂಡ ಅವ್ರಿಗೆ ವಿಶ್ ಮಾಡಿ. ಬೇರೆ ಕಡೆ ಇಟ್ಟಿದಾರಂತೆ ಅವರೇ ಹೇಳಿದ್ರು, ಬಟ್ ನಾನ್ ನೋಡಿರ್ಲಿಲ್ಲ. ನಮ್ಮ ಏರಿಯಾದಲ್ಲಿ ಇವರು ಮುಂಚಿತವಾಗಿಯೇ ಬೀಜ ಹಾಕಿ ಈ ರೀತಿ ನಾಟಿಗೆ ಆಗಿದೆ ಅಂತಾನೆ ಹೇಳ್ಬೋದು. ಹತ್ತಿ ಬೀಜ ಇಡ್ಲಿಕ್ಕೆ ಇನ್ನು ಬೇಕಾದಷ್ಟು ಟೈಮ್ ಇದೆ. ಬೇಕಾದಷ್ಟು ಇನ್ the sense ಇನ್ನೊಂದು ಹದಿನೈದು ದಿವಸ ತನಕ ಟೈಮ್ ಇರ್ಬೋದು. ಆದ್ರೆ ಇವರು ಅಷ್ಟರೊಳಗಡೆ ಬೀಜ ಹಾಕಿ ಸಕ್ಸಸ್ ಅನ್ನ ಕಂಡಿದ್ದಾರೆ ನಾಟಿಗೆಯಲ್ಲಿ. ಎಲ್ಲಾ ರೀತಿಯಲ್ಲಿ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ. ಆ ಲಿಂಗಪ್ಪನಿಗೆ ಒಳ್ಳೆ ಬೆಳೆ ಬಂದು, ಮಳೆ ಗಿಳೆ ಬಂದು, ಆಮೇಲೆ ರೇಟ್ ಸಿಕ್ಕು ಒಳ್ಳೆ ಲಾಭ ಸಿಗ್ಲಿ ಅಂತ ನಾನು ಆ ದೇವ್ರ ಹತ್ರ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಆಮೇಲೆ ನಿಮ್ಮ ಅನಿಸಿಕೆನ ಕಮೆಂಟ್ಸ್ ಮಾಡಿ, ಇನ್ನೊಬ್ಬರಿಗೆ ಈ ವಿಡಿಯೋ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ನನ್ನನ್ನು ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆ ಇಟ್ಕೊಂಡು ನಿಮ್ ಮುಂದೆ ಬರ್ತೀನಿ ಅಂತ ಹೇಳಿ ಮಾತು ಕೊಡ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, thank you very much.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.